ಹೇಗಿದ್ದೀವಿ. ಮತ್ತೊಂದು ಕಾರ್ಯಕ್ರಮ ಇವತ್ತಿದೆ, ಮದುವೆ ಕಾರ್ಯಕ್ರಮ. ಅವರು ನಮ್ಮ ಸಂಬಂಧಿಕರೇ, ಹಿತೈಷಿ ಬಂಧುಗಳು ಇದ್ದಾರೆ. ಶೈಲೇಶ್ ಬೆನಗಿ ಅಂತೇಳಿ ನಮ್ಮ ರಿಲೇಟಿವ್ಸ್ ಹೌದು, ಆಮೇಲೆ ನಮ್ಮ ಕ್ಲಾಸ್ಮೇಟು ಹೌದು. ಅವರ ಮಗಳ ಮದುವೆ ಇದೆ ಇವತ್ತು. ಎಲ್ಲಿದೆ ಅಂತಂದ್ರೆ KPTCL ಹಾಲ್, ಬೆಳಗಾವಿ, ನೆಹರು ನಗರ. 12:30, 12:25ಕ್ಕಿದೆ. ಈಗಾಗಲೇ 12 ಗಂಟೆ ಆಗಿದೆ. ಇವಾಗ ಹೊರಡೋಣ ನಾವು. ಮತ್ತೆ ಅಲ್ಲಿ ಯಾರ್ಯಾರು ಬರ್ತಾರೆ ಭೇಟಿ ಆಗೋಣ, ಆಮೇಲೆ ಭೇಟಿ ಮಾಡಿಸ್ತೀವಿ. ಬನ್ನಿ ಹೋಗೋಣ.
ಅದೇ ನಡೀತದ, ಟೈಮ್ ಬೇರೆ ಆಗೈತಿ. ನಮ್ಮ ಇಬ್ರದ್ದು ಡ್ರೆಸ್ ಕರೆಕ್ಟ್ ಮ್ಯಾಚಿಂಗ್ ಆಗೈತಿ ಇಲ್ಲಿ ಹೇಳ್ರಿ ನೀವು ಕಮೆಂಟ್ ಮಾಡಿ. ಯಾಕಂದ್ರೆ ಚಿನ್ನು ಹೇಳಿದಾರೆ ಲೈಟ್ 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 ಅಂತ ಹೇಳಿ. ಲೈಟ ಇರ್ತದ ಇದ, ಈ ರೀತಿ ಬಟ್ಟೆಗ ಲೈಟ್ ಹಿಂಗ ಹಾಕೊಳ್ಳೋದಿರ್ತದ. ಹಾಕೊಂಡ್ ರೆಡಿ ಆಗಿದಾರ. ಮತ್ತ ಭಾಳ ಜನ ಅಲ್ಲಿ ಬರೋರಿದಾರ. ಯಾರ್ಯಾರು ಏನೇನು ನೋಡೋಣ, ಹೊಸ ಪರಿಚಯ ನಮಗ. ನನಗ ಇವರು ಬೆಂಗಿ ಅಂತಂದ್ರ ಅವ್ರದ ಜಾಸ್ತಿ ನಂಗೆ ಪರಿಚಯ ಇಲ್ಲ. ಇವಾಗ ನಾವು ಒಂದೊಂದಾಗಿ ಒಂದೊಂದಾಗಿ ಪರಿಚಯ ಮಾಡ್ಕೋತಾ ಇದೀವಿ. ಇವ್ರ ಯಾವ ರೀತಿ ಅದಾರ, ಏನು ಹೆಂಗೆಂಗ ಮದ್ವಿ ಹೆಂಗ ಆಚರಣೆ ಮಾಡ್ತಾರ, ಒಂದ್ ಮಗಳ ಮದ್ವಿ ಆಚರಣೆ ಮಾಡೋದ ಅಷ್ಟ ಅಂದ್ರ ಮಗಳಂತ ಅಂತಂದ್ಮೇಲೆ ಕನ್ಯಾದಾನ ಮಾಡೋದಲ್ಲ, ಅದು ಭಾಳ ನಾ ಅವ್ರ ಮಗಳ ಅಪ್ಪ ಅಮ್ಮಗ ಮೊದಲು ನಾನು ಭಾಳ ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ಅದು ಈಸಿನೇ ಇಲ್ಲ ಬಿಡಿ, ಅದು ಕನ್ಯಾದಾನ ಮಾಡೋದು ಇರ್ತದಲ್ಲ, ಭಾಳ ಗಟ್ಟಿ ಹೃದಯ ಬೇಕು ಅದಕ್ಕೆ. ಅದಕ್ಕೆ ನೋಡೋಣ ಅವರು ಯಾವ ಯಾವ ರೀತಿ ಮದುವೆ ಮಾಡ್ತಾರ, ಏನು ಯಾರ್ಯಾರು ಭೇಟಿ ಆಗ್ತಾರ. ಟೈಮ್ ಬೇರೆ ಆಗೈತಿ. ಚಿನ್ನು ಗಡ್ಬಡಿ ಗಡ್ಬಡಿ ಮಾಡ್ತಾ ಚಿನ್ನು ಅವ್ರ ಕೈಯಾರೆ ಬರ್ದಿದ್ದ ತಗೊಂಡಿದಾರ. ಎಷ್ಟು ಖುಷಿ ಇರ್ತದಲ್ಲ, ನಾವು ಸ್ವಂತ ನಾವು ಬರದ ಅದು ಕೊಡೋದಿರ್ತದಲ್ಲ, ಅದು ಯಾವಾಗಲೂ ಓದೋರಿಗೆ ಮಾಡೋರಿಗೆ ಎಷ್ಟು ಖುಷಿಯಿಂದ ಎಲ್ಲ ಓದ್ತಾ ಇರ್ತಾರಲ್ಲಿ. ಅದು ತಗೊಂಡ್ ಹೋಗೋಣ. ಎಷ್ಟೊಂದು ರಶ್ ನೋಡಿ. ಚಿನ್ನು ಮಾಲಿ ತೊಗೊಂಬರಕ್ ಹೋಗ್ಯಾರ, ತಲೆ ಒಳಗೆ ಹೂವಿಂದ ತೊಗೊಂಬರಕ್ ಹೋಗ್ಯಾರ. ಎಷ್ಟೊಂದು ರಶ್ ಐತಿ ಏನ. ಈ ಚೆನ್ನಮ್ಮ ಸರ್ಕಲ್ ಒಳಗೆ ಯಾವಾಗಲೂ ಹಿಂಗೆ ಇರ್ತದೆ ನೋಡಿ. ಯಾವಾಗ ನೋಡಿದ್ರು ಸಹಿತ ಇದು ಚೆನ್ನಮ್ಮ ಸರ್ಕಲ್ ಗಣೇಶ ನಮಗೆ ಭಾಳ ಸ್ಪೆಷಲ್. ನಾವು ಯಾವಾಗಲೂ ಇಲ್ಲಿ ಕ್ವಾರ್ಟರ್ಸ್ ಹೋಗ್ಬೇಕಾದ್ರೆ ಬರತ್ತಿದ್ವಿ. ಮನೆಯವ್ರಂದ್ರೆ ಹಿಂಗೆ ಇರ್ತಾರೆ, ನಮ್ಮ ಸಲುವಾಗಿ ಎಷ್ಟೊಂದು ಮಾಡ್ತಾರೆ. ಅಲ್ಲಿ ಹೋಗಿದ್ದಾರೆ ನೋಡಿ ತೊಗೊಂಬರಕ್ಕೆ. ಮತ್ತು ಕಿಟಕಿ ಬೇರೆ ಓಪನ್ ಮಾಡಿ ಹೋಗಿದಾರು. ಇಲ್ಲೆಲ್ಲ ಯಾರಾದರೂ ಬಂದು ಇದೆಲ್ಲ ಹಾಕೊಂಡಿದ್ದೆ ಜೋರ್ಲೆ ಜಗ್ ಬಿಟ್ರೆ ಅಂದ್ರೆ ಬಂಗಾರ ಸಾಮಾನು ಏನು ಮಾಡೋದು ನೋಡಿ. ಸಮು ಮತ್ತು ಅಪ್ಪು ಭಾಳ ಬೈತಾರೆ, ಹಿಂಗೆಲ್ಲ ಕೂಡ್ತೀರಿ, ಯಾರ ಮೇಲೆ ವಿಶ್ವಾಸ ಇಡ್ತೀರಿ, ಪಟ್ನ ಸಾಮಾನು ತೊಗೊಂಡೋದ್ರಂದ್ರೆ ಕೊಳ್ಳಾಗಿನ ಚಕ್ಕೊಂಡು ಏನು ಮಾಡಾಕಿರಿ ಕಾರ್ ಒಳಗೆ ಅಂತಾರೆ. ನಿಜಾನೇ ಅಲ್ಲ ಅದ, ಯಾಕಂದ್ರೆ ಹಂಗೆ ಅದಾರ ಈಗ. ಎಲ್ಲಿ ಕುಂತಲ್ಲೇ ಮಾಡಿದಲ್ಲಿ ಇಷ್ಟು ಬಂಗಾರ ತುಟ್ಟಿ ಆದಾಗ ಈ ದೊಡ್ಡ ಜುಮ್ಕಿ ಹಿಂಗೆ ಮಾಡಿ ಜಗ್ಗಿ ಬಿಟ್ರೆ ಅಂದ್ರೆ ಕಿವಿನೇ ಹರಿತೈತೆ ನೋಡಿ. ಏನು ಮಾಡ್ತೀರಾ ಮತ್ತು, ಬಂಗಾರ ಹಾಕೊಂಡು ಹೋಗಾಕ ಬೇಕಾ ಮದ್ವಿಗೆ. ಎಷ್ಟು ರಶ್ ಆಗೈತಿ ಏನಿದೆ, ಎಷ್ಟು ಭಾರಿ ಕಾಣಿಸ್ತಾ ಇದ್ದೀರಾ ಇವತ್ತು. ಮಸ್ತ್ ಕಾಣಿಸ್ತಾ ಇಲ್ಲ. ಸ್ವಾಗತ ಅಂತ ಸುಸ್ವಾಗತಂ ಅಂತ ಬರೆದಿದ್ದಾರೆ. ಇದೇ ನೌಕರ ಸಮುದಾಯ ಭವನ್ ಅಂತ ಇದೆ, KPTC ಹಾಲ್ ಇದೆ. ಡೆಕೋರೇಷನ್ ಅಂತೂ ಮಸ್ತ್ ಮಾಡ್ಯಾರ. ನೋಡೋನು ಇನ್ನು ಒಳಗಿನ ಅಕ್ಕಿ ಕಾಳು ಬಿದ್ದಾವ ಅನಿಸ್ತೈತಿ ಈಗ. ಎಲ್ಲ ಜನ ಅಂತೂ ಇನ್ನೂ ಹೊರಗಡೆ ಇದಾರ ಅಂತಂದ್ರೆ ಇನ್ನೂ ರೆಡಿ ಆಗ್ತಾ ಇದ್ದಾರೆ. ನಮ್ಮ ಮನೆಯವರಿಗೆ ಅವ್ರ ಜೊತೆ ನಿಂತಾರೆ.
ಚಲೋ ಆಯ್ತು ನೋಡಿ ಇವ್ರದ್ದು ಓಡಾಕ. ಇವ್ರು ಯಾಕೆ ಹಿಂಗ್ ಮಾಡ್ತಾರೋ ನನಗೆ ಅದ ಪ್ರಶ್ನೆ ಆಗೈತಿ. ನಂಗೆ ಯಾವಾಗ್ಲೂ ಬಿಡ್ತಾರೆ ಮತ್ತು ಒಬ್ರೇ ಹಿಂಗ್ ಮುಂದೆ ಹೋಗ್ತಾ ಇರ್ತಾರೆ. ಹಿಂಗ್ಯಾಕ್ ಮಾಡ್ತಾರೋ ಗೊತ್ತಾಗಲ್ಲ. ಬರ್ರಿ, ಇಲ್ಲಿ ಯಾರಿಗಾದ್ರೂ ಒಂದು ಫೋಟೋ ತಗೊಳಕ್ ಹೇಳ್ರಿ, welcome ಅಂತ. ಇಲ್ಲಿ ವೆಡ್ಡಿಂಗ್ ಸೆರೆಮನಿ ಪ್ರಕಾಶ್ ಯಾರಿಗೋ ಕರಿತಾ ಇದಾರೆ ಒಂದು ಫೋಟೋ ತಗೊಳಕ. ಮೊದಲು ಗಣೇಶನ್ ಬರ್ತಾರೆ. ಸರ್, ನಮಸ್ತೆ ಸರ್.
ನಮ್ಮ ಅಪ್ಸೆಸ್ ಬಂದಾಗ ಮನೆಗೆ.
ಅದೇ ಅದೇ, ಆ ದಿನ ನೀವು ಭೇಟಿ ಆಗ್ಲಿಲ್ಲ ಸರ್ ನಮಗ. ಓಕೆ ಸರ್, ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ಬಾಳ. ಎಲ್ಲರೂ ಬೇರೆ ಬೇರೆ ಡಿಫ್ರೆಂಟ್ ಆಗಿ ರೆಡಿ ಆಗಿದ್ದೀರಲ್ಲ. ಬಾ. ಆಮೇಲೆ ತಮ್ಮನೂ ಇಲ್ಲಿ ಇದ್ದಾರೆ. ನಾನು ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ. ನಾನು ಮುಂಚೆ ನೋಡಿರ್ಬೋದು, ಅದು ಅಷ್ಟೇ. ಬಹಳ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ. ಬಾಪ್ರೇ. ಇಲ್ಲೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಇಲ್ಲೇ ಇದಾರಲ್ಲ ರೀ, ಇಲ್ಲಿದಾರ ಬನ್ನಿ. ಅಮ್ಮ, ಆರಾಮಿದ್ದೀರಿ? ಇಲ್ಲಿ ಅಮ್ಮ, ಇವರೇ ಸರ.
ನಮಸ್ಕಾರ ರೀ.
ಅದೇ ಅದೇ ಮನೆಯವರ. ಹೌದ್ರಿ.
ಭಾಳ ವರ್ಷ ನಂತರ ನೋಡಿದೆ ನಾನು.
ಅಮ್ಮ, ಇಲ್ಲಿ ಬರ್ರಿ. ಸರ, ಸರ್. ಸರ್ ಅವ್ರು. ಹಾ, ಬರ್ರಿ. ನಿಮ್ದು ಹೆಂಗೈತೆ ಆರೋಗ್ಯ? ಅಂತೂ ಭಾಳ ಮಸ್ತ್ ಮಾಡ್ಯಾರು, ಡಿಫ್ರೆಂಟ್ ಆಗೈತೆ ಕುರ್ತಿ.
ಗುರುಗಳ, ಸ್ವಲ್ಪ ಜಲ್ದಿ ಮಾಡ್ರಿ.
ಸರ್, ನಮಸ್ತೆ ಸರ್, ಚೆನ್ನಾಗಿದ್ದೀರಾ?
ಹರ ಹರ ಗೋವಿಂದ.
ಮೇಡಮ್. ಹಾ ಹಾ.
ಶುಭಮೋ ಮಾಂಗಲ್ಯಂ ತಂತು ನಾನೇ.
ಓಕೆ. ಹಣ ಅನ್ನಕ್ ಹೋಗಿ ನಿಂತ್ರಿ ಇಲ್ಲಿ. ಸರ್ ನಮಸ್ತೆ ಸರ್. ನಮಸ್ತೆ ನಮಸ್ತೆ.
ಪೋಲ್ ಸರ್ ಅಂದ್ರೆ ನಿಂಗಪ್ಪ ಪೋಲ್ ಅಂತ.
ಹೌದಾ ಮೇಡಮ್, ನಮಸ್ತೆ, ಆರಾಮಿದ್ದೀರಿ? ಹಾ? ಆಮೇಲೆ ತೋರಿಸ್ತೀನಿ ನಡಿ ಮನೆಗೆ ಹೋದ್ಮೇಲೆ. ಎಷ್ಟು ಊಟದ ಕಡೆ ಬಂದ್ವಿ ಈಗ. ಎಲ್ಲ ಜನ ಎಲ್ಲ ಊಟ ಮಾಡ್ತಾ ಇದ್ದಾರೆ.
ಏನ್ ಹಿಡ್ಕೊಂಡ್ಬಿಡು.
ನೀವೇನ್ ತಗೊಳಲ್ಲ?
ಹೋದು ನಾನು.
ಹಾ, ಓಕೆ. ಎಷ್ಟೊಂದು ಜನ ಕುತ್ಕೊಂಡು, ಹಾ, ಭಾಳ ಜನ ಬಂದಿದಾರಲ್ಲ. ಪರಿಚಯ ಇತ್ತು, ವಿಜೇತನ್ ಪರಿಚಯ ಇತ್ತು, ನಿಮ್ದು ಪರಿಚಯ ಇರ್ಲಿಲ್ಲ ಇವ್ರದ್ದು.
ಹೌದಾ, ಅನಿಲ್ ಒಬ್ರು ಅದಾರೆ.
ಎರಡು ಪ್ಲೇಟ್ ರೆಡಿನಾ?
ನಿನಗೆ ಮಧ್ಯಾಹ್ನ ಬೇಕು ತಗೋ.
ಹಾ, ನಾ ತಗೋತೀನಲ್ಲ. ಇದೇನೇನ್ ತಗೊಂಬಂದ್ರಿ?
ಈ ಕಡೆ ನೋಡು. ಆಯ್ತು, ಹಂಗ ಮುಂದೆ ಹಂಗ ಮುಂದೆ ತಗೋ. ಚೆನ್ನಾಗಿ ಪರ್ಸನಾಲಿಟಿ ಮಸ್ತ್ ಇದೆ. ಹಾ, ಇರ್ಲಿ ಇರ್ಲಿ. ಹೌದಾ?
ತಂಗಿ ಗಂಡನ? ಹೌದ್ರಿ, ಓಕೆ ಮಾ.
ಮೊನ್ನೆ ಅವ್ರು ಬಂದು ಹೋಗಿದ್ದಾರೆ ಮನೆಗೆ.
ಹಾ, ಚಲೋ ಆಯ್ತು ಸರ್.
ನಾವಿಲ್ಲೇ ಬೆಳಗಾವಿ ಇರ್ತೇವ್ರಿ.
ಹೌದ್ರಿ, ಓಕೆ ಮಾ, ಓಕೆ, ಖುಷಿ ಆಯ್ತು, ಚಲೋ ಆಯ್ತು ಭೇಟಿಯಾಗಿ. ಹಾ,
ಸಾಂಗ್ಲಿ.
ನಿಮ್ದಾಯ್ತಾ ಊಟ? ಊಟ ಮಾಡಿದ್ರಿ? ನೀವು ಚೆನ್ನಾಗಿದೆ ನೋಡ್ರಿ ನಿಮ್ದು. ಅದೇ.
ಆಯ್ತು, ನಿಮ್ಮನ್ನೆಲ್ಲ ಭೇಟಿಯಾಗಿ ಬಹಳ ಖುಷಿ ಆಯ್ತು. ನೀವು ನಮ್ಮ ವಿಡಿಯೋ ನೋಡಿ ಅದು ಅಮ್ಮ ಅವರು ಗುರ್ತಾಡಿ ಮಾತಾಡಿಸ್ರಿ ನಮಗ, ನಿಮ್ಮನ್ನೆಲ್ಲ ನೋಡಿದೇವೆ ಅಂತೇಳಿ. ಇಲ್ಲಾಂದ್ರೆ ನಮಗೆ ಪರಿಚಯನೇ ಇಲ್ಲ. ಆಮೇಲೆ ನೀ ಓದ್ತಾ ಇದೆಯಮ್ಮ? ಬಿಸಿ ಓದ್ತಾ ಎಲ್ಲಿ? ಹುಬ್ಳಿ? ಹಾ
ಮತ್ತೆ ಬಂದ್ಮೇಲೆ ಬರ್ರಿ ಸರಿ.
ಹಾ, ಬನ್ನಿ ಸರ್.
ಹೌದೇನ್ರಿ?
ನಮಸ್ಕಾರ ಸರ್.
ಹೌದಾ? ನೀವು ನೋಡಿ. ಅಲ್ಲ ಅಲ್ಲ ಸರ್, ಎಲ್ಲಿವರೆಗೂ ನಮ್ದೆಲ್ಲ ಇದು ಹಬ್ಬಿಸ್ಬಿಟ್ಟ ಅಲ್ಲ, ಬಳ್ಳಿ ಹಬ್ಬಿಸ್ಬಿಟ್ಟಿದ್ದಾರೆ. Okay sir, thank you sir, thank you. ನಮಗ ಹುಡ್ತಾ ನೀವು. Sir sir, okay sir, ಭೇಟಿಯಾಗಿ ಬಂದ್ವಿ, ಊಟ ಮಾಡಿ ನಾವು ಬೇಗ ಬಂದಿದ್ದೀವಿ. ಎಲ್ಲರೂ ಪರಿಚಯ ಆಗ್ತಾ ಇದೀವಿ, ಎಲ್ಲರಿಗೂ ವಧುವರ ಆಯ್ತು ಅಂತ ಹೇಳ್ತಾ ಇದೀವಿ. ಹಂಗೆ ಶುರುನೇ ಇದೆ.
ಹಾಂ.
ಹ್ಮ್.
ಮದುವೆ ಅಂತಂದ್ರೆ ಬೇರೆ.
ಅದೇ ಅದೇ, ಇದು ಪಾನ್ ಇದೆ. ನಮ್ಮ ಮೌಸಿ ಇದ್ರೆ ನಾವು ಕೊಡ್ತಿದ್ದೆ. ಮೌಸಿಗೆ ಪಾನು ಇದೆ. ಮೌಸಿನೂ ಅಲ್ಲೇ ಅದಾರ, ಅವ್ರು ತಿಂತಾರದ.
ಹಾಂ.
ಈಗ ಸದ್ಯಕ್ಕೆ ಇರ್ಲಿ. ಇದು ಪಾನದ ವ್ಯವಸ್ಥೆ ಮಾಡಿದಾರ. ಆಮೇಲೆ ಡಬಾ ನೋಡಿ, ಇವು ಎಷ್ಟು ಮಸ್ತ್ ಅದಾವು. ಎಲ್ಲಿ ಒಯ್ದಿಟ್ಟಾರ ನೋಡಿ, ಏನ್ ಮಾಡ್ತೀರಾ ಇವ್ರು? ಬಂದ್ವಿ ಮದುವೆಗೆ ಮುಗಿಸ್ಕೊಂಡು ಈಗ ಮನೆ ಕಡೆ ಹೋಗ್ತಾ ಇದೀವಿ. ಎಷ್ಟು ಜನ ಪರಿಚಯ ಆಗಿದ್ದಾರೆ, ಎಷ್ಟೊಂದು ಮಾತಾಡಿದ್ದಾರೆ. ಕರೆ ಆವಾಜ್ ಒಂದು ಭಾಳ ಕೇಳಿಸ್ಲಿಲ್ಲ ಸರಿಯಾಗಿ, ಸುಪ್ ಸುಪ್ ಕೇಳಿಸೈತಿ.
ನೋಡಿದ್ರಲ್ಲ ಅಭಿಮಾನಿಗಳೇ, ಮದುವೆ ಅಂತೂ ಮುಗಿಸ್ಕೊಂಡ್ ಬಂದಿವಿ. ಮತ್ತೆ ಮದುವೆ ಯಾವ ತರ ಇತ್ತು, ಮದುವೆಗೆ ಬಂದಂತ ಬೀಗರು, ನೆಂಟರು, ಅಂತಂಬ್ರು, ಬಂಧು ಬಳಗದವ್ರು ಯಾವ ರೀತಿ ಇದ್ರು, ಎಲ್ಲರಿಗೂ ನಾವು ನಿಮಗೆ ಭೇಟಿ ಮಾಡಿಸಿದೀವಿ. ಭೇಟಿಯಾಗಿದ್ದೀವಿ. ಎಲ್ಲರಿಗೂ ಅಕ್ಷತೆ ಹಾಕಿ ಆಶೀರ್ವಾದ ಮಾಡಿ ಊಟ ಮಾಡಿ ಬಂದಿದ್ದೀವಿ.
ಅದೇ.
ಓಕೆ.
ಎಲ್ಲರೂ ನೋಡಿ ಬಂದ್ವಿ. ಆಮೇಲೆ ಮತ್ತೊಬ್ರು ವಿಶೇಷ ವ್ಯಕ್ತಿ ನಮಗೆ ಭೇಟಿಯಾಗಿದ್ರು, ಬಹಳ ಸ್ಪೆಷಲ್ ಅವರು.
ಗದಗ ಅವರ ಮಿಸಸ್ ಸಿಸ್ಟರ್ಸ್ ಅವರೆಲ್ಲ ಸಂಬಂಧಿಕರು ಬಂದಿದ್ರು.
ಹಾ ಹಾ ಹಾ.
ಅವರು ನಮಗೆ ನೋಡಿದ್ರು ಅಲ್ಲಿ.
ಸ್ಟೇಜ್ ಮೇಲೆ ನಮ್ಗೆ ನೋಡಿದ್ರಂತ.
ನಾವು ಓಡಾಡ್ತಾ ಇದ್ವಿ, ಹತ್ತೋದು ಮ್ಯಾಗ ಹೋಗೋದೆಲ್ಲ ನೋಡಿದ್ರು. ಅವ್ರು ನಮ್ಮನ್ನ ಗುರ್ತಾ ಹಿಡ್ದಾರೆ, ಯಾಕಂದ್ರ ಅವ್ರ ಗ್ರೂಪ್ ಅಲ್ಲಿ ನಮ್ಮ ವಿಡಿಯೋಗಳು ಓಡಾಡಿದಾವ.
ಹ್ಮ್. ಹಾ. ಹಾ.
ಸೊ ನಿಮ್ ಬಗ್ಗೆ ಬಹಳ ನಮಗೆ ಹೇಳಿದ್ರು ನಮ್ಮ ರಿಲೇಟಿವ್ಸ್, ನಿಮ್ ಮನೆಗೆ ಬಂದಿದ್ರಂತ, ಬಹಳ ಚೆನ್ನಾಗಿದ್ರಂತ, ಬಹಳ ಜೋಡಿ ಬಹಳ ಚೆನ್ನಾಗಿ ಅದ್ಭುತ ಇದೆ ಅಂತ, ಬಹಳ ಪ್ರೀತಿಯನ್ನ ನೋಡ್ಕೊಂಡ್ರಂತ, ಅಂತ ಜೋಡಿನ ನೋಡಿಲ್ಲ ಅಂತೆಲ್ಲ ಅಂದ್ರಂತ ಎಲ್ಲ ನೀವು ಎಲ್ಲ ಹೇಳ್ತಾ ಇದ್ರು.
ಹಾ. ಅದೇ.
ಬಹಳ ಖುಷಿ ಆಯ್ತು ನಮಗೆ. ಮತ್ತ ಅವರು ನಂಬರ್ ಕೊಟ್ಟಾರ, ನಮ್ ನಂಬರ್ ಅವ್ರು ತಗೊಂಡಿದ್ದಾರೆ. ಆಮೇಲೆ ಟೈಮ್ ಸಿಕ್ಕಾಗ ಮತ್ತೆ ಮತ್ತೆ ಭೇಟಿ ಆಗ್ಬೇಕು ಅಂತ ಹೇಳಿದಾರೆ.
ಭೇಟಿ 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 ಆಗೋಣ, ನೋಡೋಣ. ನಿಮಗೆ ಈಗ ನೋಡಿ, ಈಗಾಗಲೇ ನೀವು ವಿಡಿಯೋ ನೋಡಿದೀರಾ, ನಿಮ್ಗೆ ಇಷ್ಟ ಆಗೈತೆ ಅನ್ಕೊಂಡಿದ್ದೀನಿ. ಇಷ್ಟ ಆಗೈತೆ ಅಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಮತ್ತೆ ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತೆ ಮದುಮಕ್ಕಳಿಗೆ ನಿಮ್ದ ಆಶೀರ್ವಾದ ಸದಾ ಅವ್ರ ಮೇಲೆ ಇರ್ಲಿ, ಹಿಂಗ ಮತ್ತ ಖುಷಿಯಾಗಿರ್ರಿ.
ಮಧುಮಕ್ಕಳು ಅಂತಂದ್ರೆ ಅವರು ಬೇರೆಯವರಲ್ಲ, ಅವರು ನಮ್ಮ ಸಂಬಂಧಿಕರೇ ಇದ್ರು.
ಹಾ. ಅದೇ ಅದೇ.
ನನ್ನ ಪ್ರಾಣ ಸ್ನೇಹಿತ, ಅವ ನಮ್ಮ ಸಂಬಂಧಿಕ ಕೂಡ, ಶೈಲೇಶ್ ಬೆನಗಿ ಅಂತೇಳಿ.
ಹ್ಮ್. ಹಾ. ಹ್ಮ್ ಹ್ಮ್.
ಅವರ ಮಗಳ ಮದುವೆ, ಪ್ರಕಾಶ್ ಅಲ್ಲ, ಪ್ರಕಾಶ್ ನಾಯಕ್ ಅಂತ ಹೇಳಿ.
ಹ್ಮ್, ಹಾ. ಹಾ.
ಹುಡುಗಿ ಹೆಸರು ಅಪೂರ್ವ.
ಹಾ.
ಮತ್ತು ಅಪೂರ್ವ ಅವಳ ಸಂಗಮ ಪ್ರಕಾಶ್ನೊಟ್ಟಿಗೆ ಆಗ್ಯದ.
ಹಾ ಹಾ.
ಅಕ್ಷತಾಗಿ ಬಂದಿದ್ದೀವಿ, ಅಪೂರ್ವ ಸಂಗಮ ಆಗ್ಯದ.
ಹ್ಮ್.
ಅವ್ರ ಜೀವನ ಸುಖವಾಗಿರ್ಲಿ, ಬಾಳು ಬಂಗಾರವಾಗಿರ್ಲಿ, ವೈವಾಹಿಕ ದಾಂಪತ್ಯ ಜೀವನ ಸಕ್ಸಸ್ಫುಲ್ ಆಗಿ ಮಾಡ್ಲಿ ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ.
ಅದೇ. ಪ್ರಾರ್ಥನೆ ಮಾಡ್ಕೊಂಡ್ ಈ ವಿಡಿಯೋ ನಾವ್ ಇಲ್ಲೇ ಮುಗಿಸ್ತೀವಿ. ವಿಡಿಯೋ ನೋಡಿ ಸಲುವಾಗಿ ನಮ್ ಕಡೆ ಧನ್ಯವಾದ ನೋಡ್ರಿ.
ಬಾಯ್ ಬಾಯ್.
ಎಲ್ಲರಿಗೂ ಮದುವೆಯೊಳಗೆ ಭೇಟಿಯಾಗಿ ಭಾಳ ಖುಷಿ ಆಯಿತು. ಎಲ್ಲರೂ ಎಷ್ಟು ಪ್ರೀತಿಯಿಂದ ನಗ್ನಗ್ತಾ ಮಾತಾಡ್ತಾ ಇದ್ರು. ಹೊಸ ಹೊಸ ಮುಖಗಳನ್ನು ಪರಿಚಯ ಮಾಡ್ಕೊಳ್ಳೋದು ಆ ಖುಷಿನೇ ಬೇರೆ ಇರ್ತದೆ. ಭಾಳ ಜನ ಪರಿಚಯ ಆಯಿತು. ಎಲ್ಲರಿಗೂ ನಮ್ಮ ಕಡೆಯಿಂದ ಧನ್ಯವಾದ ನೋಡಿ.